ಬೆಂಗಳೂರಿನಲ್ಲಿ ಸಿದ್ಧಗಂಗಾ ಮಠದ ಲಿಂಗೈಕ್ಯ ಶ್ರೀ ಶಿವಕುಮಾರ ಸ್ವಾಮೀಜಿ ಪುತ್ಥಳಿಯನ್ನು ವಿರೂಪಗೊಳಿಸಿರುವ ಕೃತ್ಯವನ್ನು ಖಂಡಿಸಿ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಸಾಲಿಗ್ರಾಮ ಪಟ್ಟಣದಲ್ಲಿ ಶ್ರೀ ಶಿವಕುಮಾರ ಸ್ವಾಮೀಜಿ ಭಕ್ತರ ಬಳಗ ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾ ಸಾಲಿಗ್ರಾಮ ಮತ್ತು ಕೆಆರ್ ನಗರ ತಾಲೂಕು ಘಟಕಗಳ ವತಿಯಿಂದ ಪ್ರತಿಭಟನೆ ನಡೆಸಿ ಕಿಡಿಗೇಡಿಗಳ ವಿರುದ್ಧ ಸರ್ಕಾರಕ್ಕೆ ದೂರು ನೀಡಲಾಗಿತ್ತು. ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ಮಹಾತ್ಮ ಗಾಂಧೀಜಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರತಿಭಟನಾ ಮೆರವಣಿಗೆ ಸಾಗಿ ತಾಲೂಕು ಕಚೇರಿಗೆ ತೆರಳಿ ಗ್ರೇಡ್ ಎರಡು ತಹಸೀಲ್ದಾರ್ ಸಣ್ಣರಾಮಪ್ಪ ಅವರಿಗೆ ಮನವಿ ಸಲ್ಲಿಸಿದರು. ಹಾಡ್ಯ ಮಠದ ಶ್ರೀ ಬಸವರಾಜಸ್ವಾಮಿ, ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿಪಿ ರಮೇಶ್ ಕುಮಾರ್, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಕೆಂಪರಾಜು, ಉಪಾಧ್ಯಕ್ಷ ಪ್ರಕಾಶ್, ಒಕ್ಕೂಟದ ಖಜಾಂಚಿ ದಡದಹಳ್ಳಿ ನಟರಾಜ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವು, ಎಪಿಎಂಸಿ ಮಾಜಿ ಅಧ್ಯಕ್ಷ ಕೆಡಗ ನಟರಾಜ್, ಸೋಮಶೇಖರ್, ಮಲ್ಲಪ್ಪ, ಸಣ್ಣಲಿಂಗಪ್ಪ, ನಾಗೇಶ್, ನವೀನ್, ತೇಜುಮೂರ್ತಿ, ಮಹೇಶ್, ಮಧು, ಅನಂತ್, ಯತೀಶ್, ಸತೀಶ್, ಉವೇಶ್, ರಾಘಂ, ನಟೇಶ್, ಕುಮಾರಸ್ವಾಮಿ, ತ್ರಿಜೇಂದ್ರ, ಲಿಂಗಪ್ಪ, ಲೋಕೇಶ್, ಬಸವರಾಜ್, ಮಹೇಂದ್ರ, ಸುಧಾರೇವಣ್ಣ, ಗುಣಪಾಲ ಜೈನ್, ಚಂದ್ರು, ಪ್ರಕಾಶ್, ರಾಮಣ್ಣ, ರಾಣಿ ಸತೀಶ್, ಕಿಜರ್ ಪಾಷಾ, ಚಂದು, ರಾಘವನ್ ಗೌಡ, ಮುತ್ತಾರ್ ಪಾಷಾ, ಶೌಕತ್, ಕುಬೇರ, ಪರಮೇಶ್, ನಟೇಶ್, ಭಜರಂಗ ದಳದ ಅಧ್ಯಕ್ಷ ರಾಘವೇಂದ್ರ, ಉದೇಶನಾಯಕ ಇತರರು ಇದ್ದರು. ನ್ಯೂಸ್ ಕನ್ನಡ ಸಿಸಿಟಿವಿ ಮೈಸೂರು. ವರದಿ ಮಹದೇವ್ ಸಿಸಿ ಬೇರ್ಯ.
ಬೇಕೇ ಬೇಕು, ಬೇಕೇ ಬೇಕು ಸಿದ್ಧಗಂಗಾ ಸ್ವಾಮೀಜಿ.
ಸರ್ಕಾರದ ವತಿಯಿಂದ ಪ್ರತಿಮೆನ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು. ಯಾರು ಆ ಸ- ಇದನ್ನ ಪ್ರತಿಮೆನ ಭಗ್ನಗೊಳಿಸಿದರೆ ಅವರಿಂದ ಯಾವುದೇ ಒಂದು ದೊಡ್ಡ ಶಕ್ತಿ ಇದ್ರೂ ಕೂಡ ಅವರನ್ನ ಖಂಡಿಸಿ ಅವರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ.
ನಮ್ಮ ಸಮಾಜದಲ್ಲಿ ಒಗ್ಗಟ್ಟನ್ನು ಪ್ರದರ್ಶನದ ಮುಖಾಂತರ ಇನ್ನು ಮುಂದೆ ಇಂಥ ಯಾವುದೇ ಕಿಡಿಗೇಡಿಗಳು ಈ ರೀತಿ ಮಾಡಿದಾಗ ಅವರಿಗೆ ಹೆಚ್ಚಿನ ರೀತಿ ಹೋರಾಟ ಮಾಡಿ ನಾವು ಅವರಿಗೆ ಶಿಕ್ಷೆ ಕೊಡಿಸೋಂಥ ಕೆಲಸ ಆಗಬೇಕು.
ಕೆ ನಗರ ಮತ್ತು ಸಾಲಿಗ್ರಾಮ ತಾಲೂಕು ಎರಡು ತಾಲೂಕುಗಳ ವೀರಶೈವ ಸಮಾಜ ಮತ್ತು ಸಿದ್ಧಗಂಗಾ ಭಕ್ತರ ಬಳಗದ ವತಿಯಿಂದ ಏನು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಈ ಪ್ರತಿಭಟನೆ ಉದ್ದೇಶ ಇಷ್ಟೇ, ಆ ಕಿಡಿಗೇಡಿಗೆ ಮರಣದಂಡನೆ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಇವತ್ತು ಕೋಟ್ಯಾಂತರ ಜನರಿಗೆ ಯಾವುದೇ ಜಾತಿ ಧರ್ಮವನ್ನು ನೋಡದೆ ಕೋಟ್ಯಾಂತರ ಜನರ ವಿದ್ಯಾಭ್ಯಾಸಕ್ಕೆ ಅನ್ನದಾನ ಕೊಟ್ಟಂಥ ಶಿವಕುಮಾರ ಸ್ವಾಮೀಜಿಯವರಿಗೆ ಈ ಥರ ಅನ್ಯಾಯ ಆಗಿರೋದನ್ನು ನಾವು ಕಠಿಣವಾಗಿ ಖಂಡಿಸ್ತಾ ಈ ಪ್ರತಿಭಟನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ತನಕ ಹೋಗೋ ತನಕ ಸಹ ಈ ಪ್ರತಿಭಟನೆ ಮುಂದುವರಿಯಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಶಿವಕುಮಾರ ಸ್ವಾಮೀಜಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ, ಶಿವಕುಮಾರ ಸ್ವಾಮೀಜಿಯವರ ಮಾರ್ಗದರ್ಶನ ಅವ್ರೇನು ಹಾಕೊಟ್ಟಂಥ ದಾರಿಲಿ ನಾವೆಲ್ಲ ಹೋಗ್ತೀವಿ. ಶಿವಕುಮಾರ ಸ್ವಾಮೀಜಿಯವರ ಏನು ಪ್ರತಿಮೆಗೆ ಭಂಗ ಮಾಡಿದಂಥ ವ್ಯಕ್ತಿಗೆ ಕಠಿಣ ಶಿಕ್ಷೆ ಆಗುವ ತನಕ ನಾವು ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಈ
ಹೋರಾಟ ಹೋರಾಟ
ಏನು ತಾವು ಮನವಿಯನ್ನು ಕೊಟ್ಟಿದ್ದೀರಿ, ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸುವ ಬಗ್ಗೆ ಈ ದಿನವೇ ನಾವು ಒಂದು ಪತ್ರವನ್ನು ಬರೆದು, ಪತ್ರ ಬರೆದಿರೋ ಬಗ್ಗೆ ತಮ್ಮ ಗಮನಕ್ಕೂ ಸಹ ತಮ್ಮ ಸಹ ಒಂದು ಕಾಪಿಯನ್ನು ಸಹ ಕೊಡ್ತೇವೆ ಎಂಬ ಮನವಿಯನ್ನು ನಮ್ಮ ಇದನ್ನು ನಾವು ಹೇಳ್ತಾ ಹೇಳ್ತಾ ಇದ್ದೀವಿ.